ದೇವರ, ಹನುಮಂತ ದೇವರ ಪರಮ ಪವಿತ್ರವಾದಂತಹ ಸನ್ನಿಧಾನ. ಹನುಮಂತ ದೇವರು ಶಿಲಾರೂಪದಿಂದ ಇಲ್ಲಿದ್ದರೂ ಕೂಡ ಒಳಗೆ ಪೂರ್ಣವಾಗಿ ಸನ್ನಿಹಿತನಾಗಿ ಬಂದ ಭಕ್ತರ ಸಕಲ ಅಭೀಷ್ಟಗಳನ್ನು ಪೂರ್ಣ ಮಾಡ್ತಾ, ಅವರ ನಾನಾ ತರಹದ ಸಂಕಷ್ಟಗಳನ್ನು ದೂರ ಮಾಡ್ತಾ ಇಲ್ಲಿ ನಿತ್ಯ ಸನ್ನಿಹಿತನಾಗಿದ್ದಾನೆ. ಪರಮ ಪವಿತ್ರವಾದ ಈ ಕ್ಷೇತ್ರದಲ್ಲಿ ಸನ್ನಿಹಿತನಾದಂತಹ ಮುಖ್ಯ ಪ್ರಾಣದೇವರು ಈ ಯಲಗೂರು ನಿವಾಸಿಯಾದಂತಹ ಈ ಭಗವಂತ, ಈ ಮುಖ್ಯ ಪ್ರಾಣದೇವರು ನಮ್ಮ ಎಲ್ಲ ತರಹದ ಕಷ್ಟಗಳನ್ನು ನಾಶ ಮಾಡ್ತಾನೆ ಅಂತನ್ನುವುದಕ್ಕೆ ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟಿ ಕೋಟಿ ಭಕ್ತರು ಇದಕ್ಕೆ ನಿದರ್ಶನ ಇದ್ದಾರೆ. ಹಾಗಾಗಿ ಆ ಮುಖ್ಯ ಪ್ರಾಣದೇವರ ಈ ಸನ್ನಿಧಾನದಲ್ಲಿ ಆ ಮುಖ್ಯ ಪ್ರಾಣದೇವರ ಒಂದು ಮಹಿಮೆಯನ್ನ, ಅವರ ಒಂದು ಅವರ ಪ್ರಾರ್ಥನೆಯನ್ನ ಮಾಡಿ ನಾವು ನನ್ನ ಎರಡು ಮಾತುಗಳನ್ನು ಪಾವನ ಮಾಡಿಕೊಳ್ತೇನೆ.
ಹಲೋ, ಬರ್ರಿ ಎಲ್ಲ.
ಮುಖ್ಯ ಪ್ರಾಣದೇವರು ನಮಗೆಲ್ಲ ಗೊತ್ತಿದ್ದಂತೆ ಪ್ರತಿಯೊಬ್ಬ ಜೀವರಿಗೆ ಉಸಿರಾಟವನ್ನು ಕೊಡುವಂತಹ ಮಹಾನುಭಾವರು. ಉಸಿರಾಟವನ್ನ ದೇವರು ಕೊಡ್ತಾನೆ ಮುಖ್ಯ ಪ್ರಾಣದೇವರು. ಉಸಿರಾಟ ಇಲ್ಲ ಅಂತಾದರೆ ನಾವ್ಯಾರೂ ಬದುಕೋದಕ್ಕೆ ಸಾಧ್ಯವಿಲ್ಲ. ಅದರ ಜೊತೆಗೆ ಇನ್ನೂ ಒಂದು ಮಹತ್ವದ ಅನುಗ್ರಹವನ್ನು ವಾಯುದೇವರು ನಮಗೆ ಮಾಡ್ತಾರೆ. ಮನುಷ್ಯ ಉಸಿರಾಡ್ತಾ ಇರ್ತಾನೆ, ಆದರೆ ಕೇವಲ ಉಸಿರಾಡುವುದರಿಂದ ಅವನು ಬದುಕಿದವನು ಅಂತ ಅನಿಸಿಕೊಳ್ಳೋದಿಲ್ಲ. ಏನೋ ಬದುಕಿದ್ದಾನೆ ಅಂತ ಅನಿಸಿಕೊಳ್ಳಬಹುದಷ್ಟೇ ಹೊರತು ಒಬ್ಬ ಪೂರ್ಣ ಮನುಷ್ಯ, ಒಬ್ಬ ನಾರ್ಮಲ್ ವ್ಯಕ್ತಿ ಅಂತ ಆಗಬೇಕಾದ್ರೆ ಬರೀ ಉಸಿರಾಟ ಒಂದೇ ಇದ್ರೆ ಅವನು ನಾರ್ಮಲ್ ವ್ಯಕ್ತಿ ಆಗೋದಿಲ್ಲ. ಅವನಿಗೆ ಎಲ್ಲ ಇಂದ್ರಿಯಗಳು ಚೆನ್ನಾಗಿ ಕೆಲಸ ಮಾಡಬೇಕು, ಎಲ್ಲರಂತೆ ಓಡಾಡಬೇಕು, ನಡೆದಾಡಬೇಕು, ಮಾತಾಡಬೇಕು, ಕೇಳಬೇಕು, ನೋಡಬೇಕು, ಹೀಗೆ ಎಲ್ಲವೂ ಇದ್ದರೇನೆ ಆ ಒಬ್ಬ ವ್ಯಕ್ತಿ ಪೂರ್ಣ ವ್ಯಕ್ತಿ ಅಂತ ಆಗ್ತಾನೆ. ಕೇವಲ ಉಸಿರಾಟ ಒಂದಿದ್ದ ಮಾತ್ರಕ್ಕೆ ಆಗೋದಿಲ್ಲ. ಆದ್ದರಿಂದ ವಾಯುದೇವರು ಶ್ರೀಮದ್ ಆಚಾರ್ಯ ಹೇಳ್ತಾರೆ, ಜೀವಸ್ಥಿತೇನ ರೂಪೇಣ ವೇದಯತ್ಯಹಮಿತ್ಯಪಿ ಅಂತ. ನಾವೆಲ್ಲ ಈಗ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೇವಲ್ಲ, ಯಾರಿಗಾದರೂ ನಾವು ಮಾಡುವಂತಹ ಪ್ರತಿಯೊಂದು ಕ್ರಿಯೆಯಿಂದಲೂ ಕೂಡ ಒಂದು ಭಾವನೆ ಇದ್ದೇ ಇರುತ್ತೆ. ಅದೇನು ಅಂದ್ರೆ ನಾನು ಅನ್ನುವ ಭಾವನೆ. ನಾನು ಅನ್ನುವ ಭಾವನೆ ಇಲ್ಲದೆ ಯಾವ ಕ್ರಿಯೆಯನ್ನು ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಕೆಲವೊಮ್ಮೆ ಬಾಯಿಂದ ನಾವು ಅಂತ ಅಂತೇವೆ ಅನ್ನೋದಿಲ್ಲ ಅಷ್ಟೇ ಹೊರತು, ಆದರೆ ಮನಸ್ಸಿನಲ್ಲಿ ನಾನು ಈಗ ನಾನು ಉಪನ್ಯಾಸ ಮಾಡ್ತಾ ಇದ್ದೇನೆ, ಉಪನ್ಯಾಸ ಮಾಡ್ತಾ ಇರಬೇಕಾದ್ರೆ ನಾನು ಉಪನ್ಯಾಸ ಮಾಡ್ತಾ ಇದ್ದೇನೆ ಅಂತನ್ನುವ ಭಾವನೆ ನನಗೆ ಇಲ್ಲದೇ ಇರೋದಕ್ಕೆ ಸಾಧ್ಯವೇ ಇಲ್ಲ, ಇದ್ದೇ ಇರತ್ತೆ. ಉಪನ್ಯಾಸ ಮಾಡ್ತಾ ಇರಬಹುದು, ಊಟ ಮಾಡ್ತಾ ಇರಬಹುದು, ಪ್ರದಕ್ಷಿಣೆ ಮಾಡ್ತಾ ಇರಬಹುದು, ಸ್ನಾನ ಮಾಡ್ತಾ ಇರಬಹುದು, ನಿದ್ದೆ ಮಾಡ್ತಾ ಇರಬಹುದು, ಏನು ಮಾಡಿದರೂ ಕೂಡ ನಮ್ಮ ಎಲ್ಲ ಕ್ರಿಯೆಯ ಹಿಂದೆ ಒಂದು ಕಂಪಲ್ಸರಿಯಾಗಿ ಇರುವ ವಸ್ತು ಏನು ಅಂದ್ರೆ ಅದು ನಾನು ಎಂಬ ತಿಳುವಳಿಕೆ. ಆ ನಾನು ಎಂಬ ತಿಳುವಳಿಕೆ ಇಲ್ಲದೇ ಇದ್ದರೆ ಮನುಷ್ಯ ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ಉಸಿರಾಟವನ್ನ ಕೊಡುವುದರ ಜೊತೆಗೆ ವಾಯುದೇವರು ಕೊಡುವ ಮತ್ತೊಂದು ದೊಡ್ಡದ ಉಪಕಾರ ಏನು ಅಂದ್ರೆ ನಾನು ಅನ್ನುವಂತಹ ಒಂದು ಭಾವನೆ. ನಿಮಗೆ ಸಂದೇಹ ಬರಬಹುದು, ಅಲ್ಲ ನಾನು ಅಂತ ಅನ್ನಬಾರದು ಅಂತ ಶಾಸ್ತ್ರ ಹೇಳುತ್ತೆ, ಮತ್ತೆ ವಾಯುದೇವರು ನಾನು ಅಂತ ಕೊಡ್ತಾರೆ ಅಂದ ಮೇಲೆ ಅದು ಅಹಂಕಾರ ಆಗಲಿಲ್ವೇ ಅಂತ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಅಹಂಕಾರ ಓ ಬರೀ ಅಹಂಕಾರ ಅಂತನ್ನೋದು ಯಾವಾಗ ಆಗತ್ತೆ ಅಂದ್ರೆ ನಾನೇ ಅಂತಂದರೆ ಅಹಂಕಾರ, ನಾನು ಅಂದ್ರೆ ಅಹಂಕಾರ ಅಲ್ಲ. ನಾನು ಅನ್ನುವುದು ಅಹಂಕಾರ ಅಲ್ಲ, ನಾನೇ ಅನ್ನುವುದು ಅಹಂಕಾರ. ವಾಯುದೇವರು ಕೊಡುವುದು ನಾನು ಅನ್ನುವ ಭಾವನೆಯನ್ನು ಕೊಡ್ತಾರೆ, ನಾನೇ ಅನ್ನುವ ಭಾವನೆಯನ್ನು ವಾಯುದೇವರು ಕೊಡೋದಿಲ್ಲ. ಹಾಗಾಗಿ ಆ ವಾಯುದೇವರು